ಕುಸಿತಿದೆ Karnataka ಕೃಷಿ ಭೂಮಿ ಕ್ವಾಲಿಟಿ, ಮಣ್ಣಲ್ಲಿಲ್ಲ ಬೆಳೆ ಕಾಯುವ ಇಂಗಾಲ, ರೈತರಿಗೆ ಕಾದಿದೆ ಭಾರಿ ಆಪತ್ತು. ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಒಂದ್ ಕಡೆ ವಾತಾವರಣದಲ್ಲಿ ಇಂಗಾಲ ಅಥವಾ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿಯಾಗಿ ಜಾಗತಿಕವಾಗಿ ತಾಪಮಾನ ಏರಿಕೆ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಮಣ್ಣಲ್ಲಿ ಇರಬೇಕಾದ ಅದೇ ಇಂಗಾಲ ಕಮ್ಮಿ ಆಗ್ಬಿಟ್ಟಿದೆ, ಮಣ್ಣಲ್ಲಿ ಕಮ್ಮಿ ಆಗ್ಬಿಟ್ಟಿದೆ. ಭೂಮಿ ತನ್ನ ಫಲವತ್ತತೆಯನ್ನು ಕಳ್ಕೊಳ್ತಾ ಇದೆ. ಈ ಬಗ್ಗೆ ಒಂದು ಸ್ಫೋಟಕ ರಿಪೋರ್ಟ್ ಬಂದಿದೆ. ಅದರಲ್ಲೂ Karnataka ದ ಅರ್ಧಕ್ಕಿಂತ ಹೆಚ್ಚು ಕೃಷಿ ಭೂಮಿಯಲ್ಲಿ ಈ ಕಾರ್ಬನ್ ಕಂಟಕ ಎದುರಾಗಿದೆ. ಇದು ಹೀಗೆ ಮುಂದುವರೆದ್ರೆ ರಾಜ್ಯದ ಕೃಷಿ ಪ್ರೊಡಕ್ಟಿವಿಟಿ, ಉತ್ಪಾದಕತೆಗೆ ದೊಡ್ಡ ಹೊಡೆತ ಬೀಳೋ ಅಪಾಯ ಇದೆ. ಹಾಗಿದ್ರೆ ಈ ಸಾವಯವ ಇಂಗಾಲ ಅಂದ್ರೇನು? ಕೃಷಿಯಲ್ಲಿ ಸಾವಯವ ಇಂಗಾಲ ಯಾಕೆ ಮುಖ್ಯ? ಇಂಗಾಲದ ಪ್ರಮಾಣ ಮಣ್ಣಲ್ಲಿ ಕಮ್ಮಿ ಆಗ್ತಿರೋದು ಅಪಾಯಕಾರಿ ಯಾಕೆ? ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನ ಕ್ವಿಕ್ ಆಗಿ ಮಾಡೋಣ ಈ ವರದಿಯಲ್ಲಿ. ಸ್ನೇಹಿತರೆ, soil organic carbon S O C ಅಥವಾ ಮಣ್ಣಿನ ಸಾವಯವ ಇಂಗಾಲ ಭೂಮಿಯ ಇಕೋಸಿಸ್ಟಮ್ ಅನ್ನ, ಪರಿಸರ ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡುತ್ತೆ. ಸಸ್ಯಗಳ ಉಸಿರಾಟಕ್ಕೆ ಮಾತ್ರವಲ್ಲ, ಅವುಗಳ ಬೆಳವಣಿಗೆಗೂ ಇಂಗಾಲ ಬೇಕು. ಮಣ್ಣಲ್ಲಿರೋ ರೈತ ಮಿತ್ರ ಸೂಕ್ಷ್ಮಾಣು ಜೀವಿಗಳಿರ್ತಾವಲ್ಲ, ಅವುಗಳ ಪೋಷಕಾಂಶ ಸಿಗೋದು ಕೂಡ ಇಂಗಾಲದಿಂದ. ಮಣ್ಣಿನ ರಚನೆಯ ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕೆ, ಯಾವುದೇ ರೀತಿ ಸಾವಯವ ಪೋಷಕಾಂಶ ಬ್ಯಾಲೆನ್ಸ್ನಲ್ಲಿ ಇಡೋಕೆ ಇಂಗಾಲ ಬೇಕು ಮಣ್ಣಲ್ಲಿ. ಇದು ಸಸ್ಯಗಳ ಬೇರುಗಳನ್ನು ಗಟ್ಟಿ ಮಾಡಿ ಮಣ್ಣಿಗೆ ನೀರನ್ನು ಹಿಡಿದಿಟ್ಕೊಳ್ಳೋ ಶಕ್ತಿಯನ್ನು ಕೂಡ ಕೊಡುತ್ತೆ. ಸಸ್ಯಗಳ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ರೈತರು ಹಾಕೋ ಗೊಬ್ಬರವನ್ನು ಎಫೆಕ್ಟಿವ್ ಆಗಿ ಹೀರ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಮಣ್ಣಿನ ಪಿ ಎಚ್ ಬ್ಯಾಲೆನ್ಸನ್ನು ಬ್ಯಾಲೆನ್ಸ್ಡ್ ಆಗಿಡುತ್ತೆ. ಮಣ್ಣಿನ ಸವಕಳಿ ಆಗದೇ ಇರೋ ಥರ ಕಾಪಾಡುತ್ತೆ. ಒಟ್ಟಾರೆಯಾಗಿ ಕೃಷಿಯಲ್ಲಿ ಕಾರ್ಬನ್ ಪಾತ್ರ ತುಂಬ ಇದೆ, ಇಂಗಾಲದ ಪಾತ್ರ, ಮಣ್ಣಲ್ಲಿರ್ಬೇಕಾಗಿರೋ ಇಂಗಾಲದ ಪಾತ್ರ. ಈಗ ಆಲ್ರೆಡಿ ರೈತರಿಗೆ ಹ್ಯೂಮಸ್ ಅನ್ನೋ ಲಿಕ್ವಿಡ್ ಖರೀದಿ ಮಾಡಿ ಭೂಮಿಗೆ ಕಾರ್ಬನ್ ಸೇರಿಸೋ ಪದ್ಧತಿ ಬಂದಿದೆ. ಹೀಗೆ ಮುಂದುವರೆದ್ರೆ ಮಣ್ಣು ಬೆಳೆ ಬೆಳೆಯುವ ಶಕ್ತಿಯನ್ನೇ ಕಳ್ಕೋಬಹುದು. ಕೃಷಿ ಇಲಾಖೆ ಡೇಟಾನ ಇದನ್ನ ಸಾರಿ ಹೇಳ್ತಾ ಇದೆ. ರಾಜ್ಯದ ಕೃಷಿ ಭೂಮಿಯ ಪರಿಸ್ಥಿತಿಗೆ ಕನ್ನಡಿ ಹಿಡ್ದಂಗಿದೆ ಈ ರಿಪೋರ್ಟ್. ರಾಜ್ಯದ ಐವತ್ತು ಪಾಯಿಂಟ್ ನಾಲ್ಕು ಒಂದು ಪರ್ಸೆಂಟ್ ಅರ್ಧಕ್ಕರ್ಧ ಕೃಷಿ ಭೂಮಿಯಲ್ಲಿ ಕಾರ್ಬನ್ನ ಬರಗಾಲ ಇದೆ. ಮರುಭೂಮಿ ಲೆವೆಲ್ನಲ್ಲಿ ಇಂಗಾಲದ ಪ್ರಮಾಣ ಇದೆ. ರಾಜ್ಯದ ಕೃಷಿ ಇಲಾಖೆ ಎರಡು ಸಾವಿರದ ಹದಿನೇಳರಿಂದ ಇದುವರೆಗೆ ರಾಜ್ಯಾದ್ಯಂತ ಸುಮಾರು ಇಪ್ಪತ್ಮೂರು ಲಕ್ಷ ಜಮೀನುಗಳ ಮಣ್ಣಿನ ಸ್ಯಾಂಪಲ್ ಟೆಸ್ಟ್ ಮಾಡಿದೆ. ಈ ಪೈಕಿ ಅರ್ಧಕ್ಕರ್ಧ, ಅರ್ಧಕ್ಕಿಂತ ಚೂರು ಜಾಸ್ತಿನೇ ಕೃಷಿ ಭೂಮಿಯಲ್ಲಿ ಸಾವಯವ ಇಂಗಾಲದ ಕೊರತೆ ಕಂಡುಬಂದಿದೆ. ಅಗತ್ಯ ಪ್ರಮಾಣಕ್ಕಿಂತ ಕಮ್ಮಿ ಇದೆ. ಸಾಮಾನ್ಯವಾಗಿ ಪಾಯಿಂಟ್ ಫೈವ್ನಿಂದ three percent S O C ಇದ್ರೆ ಅದು ನಾರ್ಮಲ್ ರೇಷಿಯೋ. ಪಾಯಿಂಟ್ ಫೈವ್ ಪರ್ಸೆಂಟ್ಗಿಂತ ಕಮ್ಮಿ ಇರೋದು ಮರುಭೂಮಿಗಳಲ್ಲಿ. ಆದರೆ ರಾಜ್ಯದ ಅರ್ಧಕ್ಕಿಂತ ಹೆಚ್ಚಿನ ಭೂಮಿಯಲ್ಲಿ ಇಂಗಾಲದ ಪ್ರಮಾಣ ಪಾಯಿಂಟ್ ಫೈವ್ ಪರ್ಸೆಂಟ್ಗಿಂತ ಕೆಳಗಿದೆ, ಮರುಭೂಮಿ ಲೆವೆಲ್ಗಿಂತ ಕೆಳಗಿದೆ. ಅದರಲ್ಲೂ ಕೂಡ ಕೋಲಾರದ ಬರೋಬ್ಬರಿ ತೊಂಬತ್ನಾಲ್ಕು ಪರ್ಸೆಂಟ್ ಸ್ಯಾಂಪಲಲ್ಲಿ ಕಾರ್ಬನ್ ಪ್ರಮಾಣ ಅಗತ್ಯಕ್ಕಿಂತ ಕಮ್ಮಿ ಇದೆ. ಕೋಲಾರ ಅತಿ ಹೆಚ್ಚು ತರಕಾರಿ ಬೆಳೆಯೋ ಜಿಲ್ಲೆಗಳಲ್ಲೊಂದು. ಸೊ ಈ ಡೇಟಾ ಕೋಲಾರಕ್ಕೆ ಗುಡ್ ನ್ಯೂಸ್ ಅಲ್ಲ.
ಅತ್ತ ಧಾರವಾಡದಲ್ಲೂ ಎಂಬತ್ತೆಂಟು ಪಾಯಿಂಟ್ ಆರು ಸೊನ್ನೆ ಪರ್ಸೆಂಟ್ ಕೃಷಿ ಭೂಮಿಯಲ್ಲಿ ಇಂಗಾಲದ ಕೊರತೆ ಇದೆ ಅಂತ ಕೃಷಿ ಇಲಾಖೆ ಡೇಟಾ ಹೇಳ್ತಾ ಇದೆ. ಸಾವಯವ ಗೊಬ್ಬರದ ಬಳಕೆ ಇಲ್ಲ, ದನ ಎಮ್ಮೆಗಳ ಸಂಖ್ಯೆ ಇಳಿಕೆ. Karnataka ದಲ್ಲಿ ಹಾಲು ಉತ್ಪಾದನೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಿರ್ಬೋದು, ಆದರೆ ಜಾನುವಾರುಗಳ ಸಂಖ್ಯೆ ಕಮ್ಮಿ ಆಗ್ತಿದೆ. ಎರಡು ಸಾವಿರದ ಏಳರ ಜಾನುವಾರು ಗಣತಿ ಪ್ರಕಾರ Karnataka ದಲ್ಲಿ ಒಂದು ಪಾಯಿಂಟ್ ನಾಲ್ಕು ಎಂಟು ಕೋಟಿ ಹಸು ಎಮ್ಮೆಗಳಿದ್ವು. ಈ ಸಂಖ್ಯೆ ಎರಡು ಸಾವಿರದ ಹತ್ತೊಂಬತ್ತರ ವೇಳೆಗೆ ಒಂದು ಪಾಯಿಂಟ್ ಒಂದು ನಾಲ್ಕು ಕೋಟಿಗೆ ಡೌನ್ ಆಗಿದೆ. ಪಶುಸಂಗೋಪನೆ ಹಾಗೂ ವೈದ್ಯಕೀಯ ಸೇವೆಗಳ ಇಲಾಖೆ ಡೇಟಾದಿಂದಲೂ ದನಗಳ ಸಂಖ್ಯೆ ಕಮ್ಮಿಯಾಗಿರುವುದು ಸ್ಪಷ್ಟವಾಗಿದೆ. ಇದು ಹೇಗೆ ಅಂದರೆ, ಹೆಚ್ಚು ಹಾಲು ಕೊಡೋ ಹೈಬ್ರಿಡ್ ದನಗಳ ಕಡೆಗೆ, ಹಸುಗಳ ಕಡೆಗೆ ಮುಖ ಮಾಡ್ತಿದ್ದಾರೆ. ಹೀಗಾಗಿ ಕಮ್ಮಿ ಹಸುಗಳೇ ಜಾಸ್ತಿ ಹಾಲು ಕೊಡೋ ಥರ ಆ ದಿಕ್ಕಿನ ಹೋಗ್ತಾ ಇದ್ದೀವಿ. ಜಾನುವಾರುಗಳ ಸಂಖ್ಯೆ ಕಮ್ಮಿ ಆದರೆ ಸಾವಯವ ಗೊಬ್ಬರ ಉತ್ಪಾದನೆ ಪ್ರಮಾಣ ಕಮ್ಮಿ ಆಗುತ್ತೆ. ಅದರಿಂದ ಅದರ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಒಂದು ಎಕರೆಗೆ ದನದ ಗೊಬ್ಬರ ಹಾಕೋಕೆ ಹದಿನಾಲ್ಕು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅದೇ ರಸಗೊಬ್ಬರ ಮೂರು ಸಾವಿರದಲ್ಲಿ ಕೆಲಸ ಮುಗಿದು ಹೋಗುತ್ತೆ. ಹಾಗಂತ ದನ ಸಾಕೋ ಕೃಷಿಕರಾದರೂ ಸಾವಯವ ಗೊಬ್ಬರ ಬಳಸ್ತಾ ಇದ್ದಾರಾ? ಹೆಚ್ಚಿನ ರೈತರು ಹಣಕ್ಕಾಗಿ ಗೊಬ್ಬರವನ್ನು ಮಾರ್ತಾ ಇದ್ದಾರೆ. ಇದರಿಂದ ಅವರ ಕೃಷಿ ಭೂಮಿಯ ಕ್ವಾಲಿಟಿನೂ ಹಾಳಾಗ್ತಿದೆ. ಸಾವಯವ ಗೊಬ್ಬರದ ಬೆಲೆ ಒಂದು ಕಡೆ ಆದರೆ ಆ ಗೊಬ್ಬರ ಬಳಕೆ ಮಾಡೋದು ಸುಲಭ ಅಲ್ಲ ಅನ್ನೋ ಮೈಂಡ್ಸೆಟ್ ಕೆಲ ರೈತರಿಗಿದೆ. ಕಷ್ಟಪಟ್ಟಲು ಲೋಡ್ಗಟ್ಟಲೆ ದನದ ಗೊಬ್ಬರ ತಗೊಂಬಂದು ಭೂಮಿಗೆ ಎರಚೋದು ಯಾರು? ದಿನಗಟ್ಟಲೆ ಜೀವಾಮೃತ, ಗೋಕೃಪಾಮೃತ ತಯಾರಿ ಮಾಡೋದು ಯಾರು? ರಸಗೊಬ್ಬರ ಆದರೆ ಬಿತ್ತನೆ ಮಾಡಿದ್ಮೇಲೆ ಹಾಕ್ಬೋದು. ಲಿಕ್ವಿಡ್ ಗೊಬ್ಬರಗಳು ಬರ್ತವೆ, ನೀರಲ್ಲಿ ಕರಗಿಸಿ ಡ್ರಿಪ್ ಮೂಲಕ ರಪ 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 ಅಂತ ಹಾರಿಸಿಬಿಟ್ರೆ ಆಯಿತು. ಅದೆಲ್ಲ ಇರಬೇಕಾದ್ರೆ ಇಷ್ಟೆಲ್ಲ ಮೈಕೈ ನೋವು ಮಾಡಿಕೊಂಡು, ಕೆಲಸಗಾರರಿಗೆ, ಕಾರ್ಮಿಕರಿಗೆ ಖರ್ಚು ಮಾಡಿಕೊಂಡು, ಕೃಷಿ ಕಾರ್ಮಿಕರಿಗೆ ಖರ್ಚು ಮಾಡಿಕೊಂಡು ಯಾಕೆ ಸಾವಯವ ಗೊಬ್ಬರ ಅಂತ ಒದ್ದಾಡಬೇಕು ಅನ್ನೋ ಮೈಂಡ್ಸೆಟ್ ಇದೆ. ಇದು ಗೊಬ್ಬರ ಸಿಗೋರ ಸಮಸ್ಯೆ ಆದರೆ ಎಷ್ಟು ರೈತರಿಗೆ ಸಾವಯವ ಗೊಬ್ಬರ ಸಿಗೋದೇ ಇಲ್ಲ, ಅವೈಲೇಬಿಲಿಟಿನೂ ಇಲ್ಲ. ಹೀಗಾಗಿ ಅನಿವಾರ್ಯವಾಗಿ ರಸಗೊಬ್ಬರ ಆರ್ಭಟಿಸ್ತಾ ಇದೆ. ವರ್ಷಕ್ಕೆ ನಲವತ್ತೈದು ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರ ಬಳಕೆ, ಪ್ರತಿ ವರ್ಷ ಹೆಚ್ಚಾಗ್ತಾ ಇದೆ ಡಿಮಾಂಡ್. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ Karnataka ಸುಮಾರು ಮೂವತ್ತೆಂಟು ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರ ಬಳಕೆ ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇದು ನಲವತ್ತೈದು ಲಕ್ಷ ಮೆಟ್ರಿಕ್ ಟನ್ ದಾಟಿದೆ. ವರ್ಷದಿಂದ ವರ್ಷಕ್ಕೆ ಡಿಮಾಂಡ್ ಜಾಸ್ತಿ ಆಗ್ತಿದೆ ರಸಗೊಬ್ಬರಕ್ಕೆ. ಮಳೆ ಕಡಿಮೆ ಇರೋ ವರ್ಷಗಳಲ್ಲಿ ಮಾತ್ರ ರಸಗೊಬ್ಬರ ಬಳಕೆನೂ ಚೂರು ಡೌನ್ ಆಗೋದು. ಈ ವರ್ಷ ಜೂನ್ನಿಂದ ಸೆಪ್ಟೆಂಬರ್ವರೆಗೆ, ಅಂದರೆ ಕೇವಲ ಖಾರಿಫ್ ಸೀಸನ್ನಲ್ಲಿ Karnataka ದಲ್ಲಿ ಇಪ್ಪತ್ತಾರು ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರಕ್ಕೆ ಡಿಮಾಂಡ್ ಬರ್ಬೋದು ಅಂತ ಕೃಷಿ ಇಲಾಖೆ ಅಂದಾಜು ಮಾಡಿದೆ. Fertiliser ಅಸೋಸಿಯೇಷನ್ ಆಫ್ ಇಂಡಿಯಾ ಪ್ರಕಾರ Karnataka ದೇಶದಲ್ಲೇ ಅತಿ ಹೆಚ್ಚು ರಸಗೊಬ್ಬರ ಬಳಸ್ತಿರೋ ರಾಜ್ಯಗಳ ಲಿಸ್ಟ್ನಲ್ಲಿ ಟಾಪ್ ಫೈವ್ನಲ್ಲಿದೆ. ರಾಷ್ಟ್ರೀಯ ಸರಾಸರಿಗಿಂತ ಹೆಚ್ಚು ರಸಗೊಬ್ಬರ ಬಳಕೆ ಮಾಡಲಾಗ್ತಾ ಇದೆ. ಇವುಗಳ ಜೊತೆಗೆ ಮೋನೋಕ್ರಾಪಿಂಗ್ ಅಥವಾ ಏಕಬೆಳೆ ಪದ್ಧತಿ, ಅರಣ್ಯನಾಶ ಎಲ್ಲ ಸೇರಿಕೊಂಡು ಭೂಮಿಯ ಸಾವಯವ ಇಂಗಾಲವನ್ನು ಸಾಯಿಸ್ತಾ ಇದೆ. ಸಾವಯವ ಇಂಗಾಲ ಜಾಸ್ತಿ ಮಾಡೋದು ಹೇಗೆ? ತಜ್ಞರು ಏನು ಹೇಳ್ತಾರೆ? Karnataka ದ ಕರಾವಳಿ ಜಿಲ್ಲೆಗಳಲ್ಲಿ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡಗಳಲ್ಲಿ ಸಾವಯವ ಇಂಗಾಲ ಸಮಾಧಾನಕರ ಪರಿಸ್ಥಿತಿಯಲ್ಲಿದೆ ಅಂತ ಕೃಷಿ ಇಲಾಖೆ ಡೇಟಾ ಹೇಳುತ್ತೆ. ಹಾಗಿದ್ರೆ ಅಲ್ಲಿ ರಸಗೊಬ್ಬರ ಬಳಕೆ ಇಲ್ವಾ? ಖಂಡಿತ ಇದೆ. ಅದರ ಜೊತೆಗೆ ಮಲೆನಾಡು ಕರಾವಳಿಯಲ್ಲಿ ಹೆಚ್ಚಿನ ನೆರಳಿನ ಪ್ರದೇಶ ಇರೋದ್ರಿಂದ ನೈಸರ್ಗಿಕವಾಗಿ ಒಂಚೂರು ಇಂಗಾಲ ಭೂಮಿಗೆ ಸೇರುತ್ತೆ. ಕೇವಲ ಆ ಪ್ರದೇಶಗಳಲ್ಲ, ಮರ ಗಿಡಗಳಿರೋ ಎಲ್ಲ ಪ್ರದೇಶಗಳಲ್ಲೂ ಮಣ್ಣಿನಲ್ಲಿ ಕಾರ್ಬನ್ ಚೆನ್ನಾಗಿರುತ್ತೆ. ಕಾರ್ಬನ್ ಸೈಕಲ್ ಬಗ್ಗೆ ನೀವೆಲ್ಲ ಕೇಳೇ ಇರ್ತೀರ. ಸಸ್ಯ, ಪ್ರಾಣಿ, ಸೂಕ್ಷ್ಮಾಣುಜೀವಿಗಳ ಆಹಾರ ಸರಪಳಿ ಮೂಲಕ ಅವು ಸತ್ತಾಗ ಡಿಕಂಪೋಸ್ ಆಗೋ ಮೂಲಕವೂ ಭೂಮಿಗೆ ಕಾರ್ಬನ್ ಸೇರುತ್ತೆ. ಯಾಕಂದರೆ ಮರಗಳು ಅರ್ಧಕ್ಕರ್ಧ ಕಾರ್ಬನ್ನಿಂದ ಮಾಡಲ್ಪಟ್ಟಿರ್ತವೆ. ಮನುಷ್ಯ ಪ್ರಾಣಿ ಸೇರಿದ ಹಾಗೆ ಪ್ರಾಣಿ, ಕೀಟ, ಸೂಕ್ಷ್ಮಾಣು ಜೀವಿಗಳಲ್ಲಿ ಹದಿನೆಂಟರಿಂದ ಇಪ್ಪತ್ತೈದು ಪರ್ಸೆಂಟ್ ಕಾರ್ಬನ್ ಇರುತ್ತೆ. ಭೂಮಿಯಲ್ಲಿರೋ ಆರ್ಗ್ಯಾನಿಕ್ ಮ್ಯಾಟರನ್ನು ಈ ಕೀಟಗಳು ಡಿಕಂಪೋಸ್ ಮಾಡಿ ಭೂಮಿಗೆ ಕಾರ್ಬನ್ ಸೇರಿಸ್ತವೆ. ಇದೇ ಕಾರಣಕ್ಕೆ ಎರೆಹುಳು ಸೇರಿದ ಹಾಗೆ ಸೂಕ್ಷ್ಮಾಣು ಜೀವಿಗಳನ್ನು ರೈತನ ಮಿತ್ರ ಅಂತ ಕರೆಯೋದು. ಆರ್ಗ್ಯಾನಿಕ್ ಮ್ಯಾಟರ್ ಅಂದರೆ ದನ ಗೊಬ್ಬರ ಅಷ್ಟೇ ಅಲ್ಲ, ಎಲ್ಲ ರೀತಿಯ ಕೃಷಿ ತ್ಯಾಜ್ಯಗಳು ಕೂಡ ಸೇರಿಕೊಳ್ತವೆ. ದನದ ಗೊಬ್ಬರದಲ್ಲೇ ರಾಶಿ ರಾಶಿ ಕೀಟಗಳಿರ್ತವೆ. ಎಷ್ಟೋ ರೈತರು ಕೇವಲ ಮರಗಳ ಎಲೆಗಳನ್ನು ಬಳಸಿ ವರ್ಮಿ ಕಾಂಪೋಸ್ಟ್ ಕೂಡ ಮಾಡ್ಕೊಳ್ತಾರೆ. ಅಥವಾ ಅದನ್ನೆಲ್ಲ ಮಾಡೋಕೆ ಆಸಕ್ತಿ ಇಲ್ಲ ಅಂದರೆ ಕೃಷಿ ತ್ಯಾಜ್ಯವನ್ನು ಅಲ್ಲಲ್ಲೇ ಬಿಟ್ಟರು ಅದೇ ಡಿಕಂಪೋಸ್ ಆಗುತ್ತೆ. ಅದಕ್ಕೆ ಮೊದಲಾಗಿ ರಸಗೊಬ್ಬರದ ಬಳಕೆ ಕಮ್ಮಿ ಮಾಡಬೇಕು. ಜೊತೆಗೆ ಚೂರು ಚೂರಾಗಿ ಸಾವಯವ, ನೈಸರ್ಗಿಕ, ಅರಣ್ಯ ಕೃಷಿ ಕಡೆ ಮುಖ ಮಾಡಬೇಕು. ರೈತರು ವೈಜ್ಞಾನಿಕವಾಗಿ ಇವುಗಳ ಬಗ್ಗೆ ತಿಳ್ಕೋಬೇಕು. ಮಿಶ್ರ ಕೃಷಿ ಪದ್ಧತಿ ಅಂದರೆ ಕೃಷಿ ಜೊತೆಗೆ ಜಾನುವಾರುಗಳನ್ನು ಸಾಕೋದು ಬಹಳ ಇಂಪಾರ್ಟೆಂಟ್. ಅವುಗಳ ಸಂಖ್ಯೆ ಕಮ್ಮಿ ಆಗ್ತಿರೋದು ನಿಜಕ್ಕೂ ಆತಂಕಕಾರಿ ವಿಚಾರ. ಕೃಷಿ ತಜ್ಞರ ಅಭಿಪ್ರಾಯ ಕೂಡ ಇದೇ ರೀತಿ ಇದೆ. ಸದ್ಯಕ್ಕೆ ನಾವು ಸಾವಯವ ಗೊಬ್ಬರ ಹಾಗೂ ಅಜೈವಿಕ ಗೊಬ್ಬರಗಳನ್ನು ಬ್ಲೆಂಡ್ ಮಾಡಿ ಮಣ್ಣಿನ ಆರೋಗ್ಯ ಕಾಪಾಡಿಕೊಂಡು ಕೃಷಿ ಮಾಡಬೇಕು ಅಂತ ಸಲಹೆ ಕೊಡ್ತಾರೆ. ಜೊತೆಗೆ ಹಸಿರು ಗೊಬ್ಬರವನ್ನು ಬಳಸ್ಬೋದು. ಬೇವು, ಹಾಗೆ ಗ್ಲೇರಿಸಿಡಿಯಾ ಧಾನ್ಯಗಳನ್ನು ಬೆಳೆಯೋದು, ಬೆಳೆ ನಂತರ ತ್ಯಾಜ್ಯಗಳನ್ನು ಅಲ್ಲೇ ಕೊಳಿಸೋದ್ರಿಂದ ಮಣ್ಣಿನ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಕೃಷಿ ಇಲಾಖೆ ಈ ವರ್ಷ ಇನ್ನೂ ಐದು ಲಕ್ಷ ಮಣ್ಣಿನ ಸ್ಯಾಂಪಲ್ಗಳನ್ನು ಟೆಸ್ಟ್ ಮಾಡುತ್ತೆ. ಸರ್ವೆ ನಂಬರ್ ಪ್ರಕಾರ ಈ ಪರೀಕ್ಷೆಯ ಮಾಹಿತಿಯನ್ನು ಕೊಡೋ ಆ್ಯಪನ್ನು ಕೂಡ ಲಾಂಚ್ ಮಾಡ್ತಾರೆ ಅನ್ನೋ ಬಗ್ಗೆ ಕೂಡ ಅಧಿಕಾರಿಗಳು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ನೋಡಬೇಕು, ಪ್ರಯತ್ನ ನಡೀತಾ ಇದೆ, ಬಟ್ ಇನ್ನಷ್ಟು ಜೋರಾಗಿದ್ರ ಬಗ್ಗೆ ಪ್ರಯತ್ನಗಳು ನಡಿಬೇಕು. ಆವಾಗಲೇ ರೈತರಿಗೆ ಮುಂದಿನ ಹಲವು ಜನರೇಷನ್ಗಳವರೆಗೆ ಭೂಮಿಯನ್ನು ಹೆಲ್ದಿಯಾಗಿ ಇಟ್ಕೊಳ್ಳೋಕೆ ಸಾಧ್ಯ ಆಗೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.